ತಲೆಯೊಳಗೆ ನೆರೆದಿಹುವು ನೂರಾರು ಹಕ್ಕಿಗಳು, ಗಿಳಿಗೂಗೆ ಕಾಗೆ ಕೋಗಿಲೆ ಹದ್ದು ನವಿಲು, ಕಿಲಕಿಲನೆ ಗೊರಗೊರನೆ ಕಿರಿಚಿ ಕೂಗುತ್ತಿಹುವು, ನೆಲೆಯಲ್ಲಿ ನಿದ್ದೆಗೆಲೊ Mankutimmana. ಮಂಕುತಿಮ್ಮನ ಈ ಕಗ್ಗವು ಮಾನವನ ಮನಸ್ಸಿನ ಸಂಕೀರ್ಣತೆ ಮತ್ತು ಅದರಲ್ಲಿ ನಡೆಯುವ ಆಂತರಿಕ ಸಂಘರ್ಷಗಳನ್ನು ಅತ್ಯಂತ ಸರಳವಾಗಿ ಮತ್ತು ಭಾವಪೂರ್ಣವಾಗಿ ಚಿತ್ರಿಸುತ್ತದೆ. ನೂರಾರು ಹಕ್ಕಿಗಳ ಕಲರವದಂತೆ ನಮ್ಮ ಮನಸ್ಸಿನಲ್ಲಿ ಒಂದೇ ಸಮಯದಲ್ಲಿ ಅನೇಕ ಆಲೋಚನೆಗಳು, ಭಾವನೆಗಳು ಓಡಾಡುತ್ತಿರುತ್ತವೆ ಎನ್ನುವ ಮಾತು ಇಲ್ಲಿ ಅತ್ಯಂತ ಸೂಕ್ತವಾಗಿದೆ. ಈ ಕಗ್ಗದಲ್ಲಿ ಮಂಕುತಿಮ್ಮನು ಈ ವಿಭಿನ್ನ ಆಲೋಚನೆಗಳನ್ನು ಹಕ್ಕಿಗಳಿಗೆ ಹೋಲಿಸಿದ್ದಾರೆ. ನಮ್ಮ ಮನಸ್ಸು ಒಂದು ಅರಣ್ಯದಂತೆ. ಅದರಲ್ಲಿ ವಿವಿಧ ಜಾತಿಯ ಪಕ್ಷಿಗಳು ವಾಸಿಸುತ್ತವೆ, ಅಂದರೆ ವಿವಿಧ ರೀತಿಯ ಆಲೋಚನೆಗಳು ಬರುತ್ತವೆ. ಗಿಳಿ, ಗೂಬೆ, ಕಾಗೆ, ಕೋಗಿಲೆ, ಹದ್ದು, ನವಿಲು ಈ ಎಲ್ಲ ಹಕ್ಕಿಗಳು ಒಬ್ಬ ವ್ಯಕ್ತಿಯ ಮನಸ್ಸಿನಲ್ಲಿ ಒಂದೇ ಸಮಯದಲ್ಲಿ ಇರಬಹುದು. ಒಂದು ಕ್ಷಣದಲ್ಲಿ ನಾವು ಸಂತೋಷವಾಗಿರಬಹುದು, ಮತ್ತೊಂದು ಕ್ಷಣದಲ್ಲಿ ದುಃಖಿತರಾಗಿರಬಹುದು. ನಾವು ಒಂದೇ ಸಮಯದಲ್ಲಿ ಆಕಾಂಕ್ಷೆಗಳಿಂದ ತುಂಬಿರಬಹುದು ಮತ್ತು ಭಯದಿಂದ ಕಂಪಿಸಬಹುದು. ಮಂಕುತಿಮ್ಮನು ನೆಲೆಯಲ್ಲಿ ನಿದ್ದೆಗೆಲೊ ಎಂಬ ಪ್ರಶ್ನೆ ಕೇಳುವ ಮೂಲಕ ಈ ಎಲ್ಲ ವಿಭಿನ್ನ ಆಲೋಚನೆಗಳ ನಡುವೆ ನಾವು ಹೇಗೆ ಶಾಂತಿಯನ್ನು ಕಂಡುಕೊಳ್ಳಬಹುದು ಎಂಬ ಪ್ರಶ್ನೆಯನ್ನು ಎತ್ತಿದ್ದಾರೆ. ನಾವು ಈ ಎಲ್ಲ ವಿಭಿನ್ನ ಆಲೋಚನೆಗಳಿಂದ ಬೇಸರಗೊಂಡು ನೆಮ್ಮದಿಯ ನಿದ್ದೆಗೆ ಹೋಗಲು ಬಯಸುತ್ತೇವೆ. ಆದರೆ ಈ ಆಲೋಚನೆಗಳು ನಮ್ಮನ್ನು ಬಿಡುವುದಿಲ್ಲ. ಈ ಕಗ್ಗವು ಮಾನವನ ಮನಸ್ಸಿನ ಸಂಕೀರ್ಣತೆಯನ್ನು ಅರ್ಥ ಮಾಡಿಕೊಳ್ಳಲು ನಮಗೆ ಸಹಾಯ ಮಾಡುತ್ತದೆ. ನಮ್ಮ ಮನಸ್ಸು ಒಂದು ಕಲಬೆರಕೆಯಾಗಿದೆ. ಅದರಲ್ಲಿ ಎಲ್ಲ ರೀತಿಯ ಆಲೋಚನೆಗಳು ಮತ್ತು ಭಾವನೆಗಳು ಇರುತ್ತವೆ. ನಾವು ಈ ಎಲ್ಲ ವಿಭಿನ್ನ ಆಲೋಚನೆಗಳನ್ನು ಸ್ವೀಕರಿಸಬೇಕು ಮತ್ತು ಅವುಗಳನ್ನು ನಿರ್ವಹಿಸಲು ಕಲಿಯಬೇಕು. ಈ ಕಗ್ಗವು ಆಧುನಿಕ ಮನೋವಿಜ್ಞಾನದ ಕೆಲವು ಮೂಲಭೂತ ತತ್ವಗಳನ್ನು ಪ್ರತಿಬಿಂಬಿಸುತ್ತದೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿಯ ಮನಸ್ಸು ಅನೇಕ ವಿಭಿನ್ನ ವ್ಯಕ್ತಿತ್ವಗಳ ಸಂಗಮವಾಗಿದೆ ಎಂಬ ಕಲ್ಪನೆ. ಈ ವಿಭಿನ್ನ ವ್ಯಕ್ತಿತ್ವಗಳು ಪರಸ್ಪರ ಸಂಘರ್ಷಿಸುತ್ತವೆ ಮತ್ತು ಒಬ್ಬ ವ್ಯಕ್ತಿಯ ಆಲೋಚನೆಗಳು ಮತ್ತು ನಡವಳಿಕೆಗಳನ್ನು ಪ್ರಭಾವಿಸುತ್ತವೆ. ಮನಸ್ಸು ಒಂದು ಶಕ್ತಿಶಾಲಿ ಆಯುಧ. ಅದನ್ನು ಸರಿಯಾಗಿ ಬಳಸಿಕೊಂಡರೆ ನಾವು ಯಾವುದೇ ಗುರಿಯನ್ನು ಸಾಧಿಸಬಹುದು. ಆದರೆ ಅದನ್ನು ನಿಯಂತ್ರಿಸಲು ವಿಫಲವಾದರೆ ನಾವು ಮಾನಸಿಕ ಸಮಸ್ಯೆಗಳಿಗೆ ಈಡಾಗಬಹುದು. ಮಂಕುತಿಮ್ಮನ ಈ ಕಗ್ಗವು ಸರಳವಾಗಿ ಕಾಣಿಸಬಹುದು, ಆದರೆ ಅದರಲ್ಲಿ ಆಳವಾದ ಅರ್ಥವಿದೆ. ಇದು ಮಾನವ ಮನಸ್ಸಿನ ಸಂಕೀರ್ಣತೆ ಮತ್ತು ನಡೆಯುವ ಆಂತರಿಕ ಸಂಘರ್ಷಗಳ ಬಗ್ಗೆ ಒಂದು ಆಳವಾದ ತಿಳುವಳಿಕೆಯನ್ನು ನೀಡುತ್ತದೆ. ಈ ಕಗ್ಗವು ನಮ್ಮನ್ನು ನಾವೇ ಪ್ರತಿಬಿಂಬಿಸುವಂತೆ ಮಾಡುತ್ತದೆ ಮತ್ತು ನಮ್ಮ ಮನಸ್ಸನ್ನು ಅರ್ಥ ಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ.